Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಬನ್ನಿ, ಇವತ್ತು ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದು ತೋರಿಸ್ತೀನಿ. ಇದು ಬಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ಇದು ನೋಡಿ, ನಾನು ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿರೋದು. ರಾಘವೇಂದ್ರಗೂ ಸಾಯಿಬಾಬಾ ದೇವ್ರಿಗೆ ಪೂಜೆ ಮಾಡಿ ಹೊರಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಹೊರಡ್ತಾ ಇದ್ದೀನಿ ಇವಾಗ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ.
ಹಾಯ್ ರೂಪಾ,
ನೆನ್ನೈತೆ ಲಾಸ್ಟ್ ಸ್ಟೇಜ್ ಗಂಟ, ಲಾಸ್ಟ್ ಸ್ಟೇಜ್ ಗಂಟ.
ಎಲ್ಲಿ ಹೋಗ್ತಾರ ನಾವು? ಟೆಂಪಲ್ಗೆ, ಅಲ್ಸೂರ್ ಸಾಯಿಬಾಬಾ ದೇವಸ್ಥಾನ.
ಒಂದೊಂದು ಹೇಳ್ತಾ ಇದ್ದೀರಿ.
ಹಾಯ್ ಮಕ್ಕ.
ಹಾಯ್ ಹಾಯ್ ಅಂತ ಹೇಳ್ರಿ.
ಮೆಟ್ರೋ ಹತ್ರ ಬಂದ್ವಿ, ಟಿಕೆಟ್ ಇಸ್ಕೊಳೋಣ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡಿ, ನಾವು ಇವ್ರ ಮೇಲೆ ಕುತ್ಕೊಂಡಿದ್ದೀವಿ. ಕುತ್ಕೊಳ್ಳಿ ಅಂದ್ರು, ಅದಕ್ಕೆ ಕುತ್ಕೊಂಡಿದ್ದೀನಿ.
ಉಮಾಕರ್ ಶಕ್ತಿ ಬಂದ್ಬಿಟ್ಟೈತೆ ಜಾಸ್ತಿ.
ಇಂಜೆಕ್ಷನ್ ಹಾಕ್ಸ್ಕೊಂಬಂದು ಶಕ್ತಿ ಬಂದ್ಬಿಟ್ಟಿದೆ ಅವ್ರಿಗೆ.
ಏ ತೊಳ್ಕೊಸಾನೆ ಒಂದಿರಪ್ಪ ಮೇಲೆ ಕಲರ್.
ಇಂಜೆಕ್ಷನ್ ಹಾಕ್ಸ್ಕೊಂಬಂದು.
ಅವ್ರಿಗೆ ಮೈ ಹುಷಾರಿಲ್ಲ, ಆದ್ರೂ ನನ್ನನ್ನು ಕುತ್ಕೊಂಡವ್ರು ನೋಡಿ.
ಸ್ಟ್ರಾಂಗ್ ಆಗವ್ರಂತೆ. ಅವ್ನ್ ಮೇಲ್ ಮಾತ್ರ ಮೇಲೆ ಹೋಗ್ತಾರ ಕಲರು, ನಿಮ್ಮಿರಂತ ಹೋಗ್ ಕಲರ್, నేనే ఒక ಕಲರ್ ಎಲ್ಲ. ನಾವು ಬೇಡ ಬಿಡಿ. ಏ ಬೇಕಾದ್ರೆ ನೋಡ್ರಿ, ವಿಡಿಯೋದಲ್ಲಿ ನೋಡ್ರಿ ಬೇಕಾರೆ. ಅಲ್ಲ ಶೋಭಾ, ಏನಿಲ್ಲ ನಾನೇ.
ಎಲ್ಲ ಒಂದೇ ಕಲರೇ.
ಇವಾಗ ಅಲ್ಸೂರ್ಗ್ ಬಂದ್ವಿ ನಾವು.
ನೋಡಿ, ಈಗ ದೇವಸ್ಥಾನಕ್ಕೆ ಬಂದ್ವಿ ನಾವು. ಹಲ್ಸೂರಿಂದ ದೇವಸ್ಥಾನಕ್ಕೆ ಆಟೋ ಮಾಡ್ಕೊಂಡ್ಬಂದ್ವಿ. ನಾವು ಹೋಗಿ ಟೈಮಿಂಗ್ಸ್ ಬಂದು 11:30, 12 o'clock ಆಗಿತ್ತು. ಇದು ಮಂಗಳಾರತಿ ಟೈಮಿಂಗ್ಸ್ ಇತ್ತು, ಸೊ ಅದಕ್ಕೆ ತುಂಬ ಜನ ಇದ್ದರು. ಗುರು ಪೌರ್ಣಮಿ ದಿವಸ ಯಾವಾಗಲೂ ಇದೇ ಥರ ರಶ್ ಇದ್ದೇ ಇರುತ್ತೆ. ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ದೇವ್ರ ದರ್ಶನ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಪಾಸಿಟಿವ್ ವೈಬ್ಸ್ ಎಲ್ಲ ಇರುತ್ತೆ. ನೀವು ಒಂದ್ಸಲ ಹೋಗ್ಬಿಟ್ಟು ಬನ್ನಿ ಸಾಯಿಬಾಬಾ ದೇವಸ್ಥಾನಕ್ಕೆ. ಈ ವ್ಲಾಗ್ ಬಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ಇದು ವಿಡಿಯೋ ಮಾಡೋಂಗಿಲ್ಲ, ಆದರೆ ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ನೋಡಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಕೊಡ್ತಾಯಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿಂದ ಮನೆಗೆ ಹೋಗೋಣ ಅಂತ ಹೋದ್ವಿ. ದೇವ್ರ ದರ್ಶನ ಎಲ್ಲ ಆಯಿತು.
ಆಗಿಲ್ಲ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದೀವಿ. ಇಲ್ಲಿ ನೋಡಿ, ಇನ್ನ ಇಬ್ರು. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟ್ರಲ್ಲೇ ಶಾಪಿಂಗ್ ಮಾಡಿದ್ದಾರೆ ನೋಡಿ.
ಇಬ್ರು ಒಂದೇ, ಇಬ್ರು ಒಂದೇ.
ನೋಡ್ರಿ, ನಾನು ಮಾಡಿದ್ದೀನಿ.
ಇಬ್ರೇ ಮಾಡಿರೋದಪ್ಪ, ನಾನು ಶೋಭಾ ಮಾಡಿಲ್ಲ, ಏನು ಪರ್ಚೇಸ್ ಮಾಡಿಲ್ಲ.
ನಾವು ಆಚೆಗೆ ಬರೋಷ್ಟ್ರಲ್ಲೇ ಅವರಿಬ್ರು ಶಾಪಿಂಗ್ ಮಾಡಿದ್ದಾರೆ.
ನಮ್ಮನ್ ಬಿಟ್ಬಿಟ್ಟು ಅದು ಯಾವ ಗ್ಯಾಪಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ರು.
ಹ್ಞೂ, ನಾವು ಎಲ್ಲಿ ತಪ್ಸ್ಕೊಂಡಿದ್ರೋ ಗೊತ್ತಿಲ್ಲ, ಮುಂದೆ ಹೋಗ್ಬಿಟ್ಟಿದ್ವಿ, ಮುಂದೆ ಹೋಗ್ಬಿಟ್ಟಿದ್ವಿ.
ನಾವು ಹುಡುಕ್ತಾ ಇದೀವಿ ಆ ರಶಲ್ಲಿ ಎಲ್ಲೋದ್ರು ಎಲ್ಲೋದ್ರು ಅಂದ್ಬಿಟ್ಟು ನಮ್ಮನ್ ಬಿಟ್ಬಿಟ್ಟು ಬೇಗ ಹೋಗಿ ಪ್ರಸಾದ ತಿನ್ಬಿಟ್ಟು ಓಡೋಗ್ಬಿಟ್ರು ಶಾಪಿಂಗ್ಗೆ.
ನಾವು ಹಿಂದೆ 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 ನೋಡ್ತಾ ಇದ್ದೀರಿ. ఏ రూపర్ దేశం మనకే మన తోసులు నూట్లు నుక్లు ఏమి కల ఆరాంగా ఉండే.
ಅಕ್ಕ, ಇದ್ರಲ್ಲಿ ಉಪ್ಪು ಹಾಕೊಂಡ್ರೆ ಏನಾಗುತ್ತೆ ಹೇಳಿ?
ಅಲ್ಲ, ಉಪ್ಪು ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೀಲ್ರಲ್ಲಿ ಎಲ್ಲ ಹಾಕಿಕ್ಬಾರ್ದಂತೆ, ಅದಕ್ಕೆ ಪಿಂಗಾಣಿ ಅದ್ರಲ್ಲೇ ಹಾಕ್ಬೇಕಂತೆ.
ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಬಾರ್ದಂತೆ ಸಾಲ್ಟು, ಇದ್ರಲ್ಲಂತೆ ಹಾಕ್ಕೊಬೇಕಂತೆ ನೋಡಿ.
ಅದಕ್ಕೆ ಎತ್ಕೊಂಡ್ ಬಂದಿರೋದು.
ಮಕ್ಕ ಅವರು ಟಿಪ್ಸ್ ಹೇಳ್ತಾ ಇದ್ದಾರೆ, ಟಿಪ್ಸ್ ಎಲ್ಲರೂ ಫಾಲೋ ಮಾಡಿ ಮಕ್ಕನ. ಇನ್ನು ಏನೇನೋ ಬರುತ್ತೆ, ಆದ್ರೆ ಪಾಪ ಟೈಮ್ ಇಲ್ಲ ನಮ್ಗೆ ವಿಡಿಯೋ ಮಾಡಕ್ಕೂ ಮಕ್ಕ ಅವ್ರನ್ನ.
ನೋಡಿ ಔಟ್ಫಿಟ್ ನೋಡಿ ಅವ್ರದ್ದು.
ಎಲ್ಲದಕ್ಕೂ ಮಾಡ್ತಾರೆ ವಿಡಿಯೋ.
ಚೆನ್ನಾಗಿ ಹೇಳ್ತಾರೆ ಅಲ್ಲ, ಚೆನ್ನಾಗಿ ಟಿಪ್ಸ್ ಹೇಳ್ತಾರೆ.
ಟಿಪ್ಸು ಅಲ್ಲ, ಆಯುರ್ವೇದಿಕ್ ಡಾಕ್ಟರ್ ಅವ್ರು ನಮಗೆ, ಡಾಕ್ಟರ್ ಅವ್ರು ನಮಗೆ ನೋಡ್ಕೊಬಿಡಿ, ಡಾಕ್ಟರ್ ನಮಗೆ ಇವರು.
ಹಾ ಹೌದು, ನಮ್ ಡಾಕ್ಟ್ರು ಅವರೇ, ನಮ್ ಡಾಕ್ಟ್ರು ಅವರೇ,
ಏನ್ ಹೇಳ್ತಾ ಇದಾರೆ ನೋಡಿ, ನನಗೆ ನನ್ನ ಮಾತು ಮಾಡ್ಕೊಳಕ್ ಆಗ್ತಾ ಇಲ್ಲ.
ಯೋಗ ಟೀಚರು, ಆಯುರ್ವೇದಿಕ್ ಡಾಕ್ಟರು, ಆಮೇಲೆ ATM.
ಚಿಕ್ಕ ಮಕ್ಳಿಂದ ದೊಡ್ಡವ್ರವರೆಗೂ ಆಯುರ್ವೇದಿಕ್ ಡಾಕ್ಟರು.
ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಫ್ರೆಂಡ್ಸ್.